Friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಇದು ಸೊಪ್ಪು ಫ್ರೆಂಡ್ಸ್, ಮೆಂತ್ಯ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು. ಮಾಮೂಲಿ ಸಾಂಬಾರು ಅದೆಲ್ಲ ಮಾಡ್ತಾನೆ ಇರ್ತೀವಿ. ನಾನಿದು ಪಲ್ಯ ಮಾಡೋಣ ಅಂತ ತೊಗೊಂಡಿದ್ದೀನಿ. ಎಲ್ಲ ಸಣ್ಣಾಗಿ ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಒಂದು ಬೌಲಲ್ಲಿ. ಇದು ಎಲ್ರಿಗೂ ತಿನ್ನೋಕ್ಕಾಗುತ್ತೆ. ಬರೀ ಪಲ್ಯನೇ ಮಾಡೋಣ ಅಂತ, ಸಾಂಬಾರು ಬೇಡ. ಮೊನ್ನೆ ಎಲ್ಲ ಮೊನ್ನೆ ಎಲ್ಲ ಮಸಪ್ಪೆಲ್ಲ ಮಾಡಿದ್ವಿ. ಆಮೇಲೆ ದೋ ರೊಟ್ಟಿಗೆ ದೋಸೆಗೆಲ್ಲ ಕಟ್ ಮಾಡಿ ಹಾಕ್ತಾನೆ ಇದ್ದೀನಿ. ಆದರೆ ಇದು ಶುಗರ್ ಇರೋರಿಗೆ ತುಂಬಾ ಒಳ್ಳೆಯದು ಅಂದ್ಬಿಟ್ಟು, ನಮ್ಮ ಮನೆಯವ್ರಿಗೆ ಸ್ವಲ್ಪ ಶುಗರ್ ಇದೆ, ಹಂಗಾಗಿ ಅವ್ರಿಗೆ ಪಲ್ಯಗಳು ಮಾಡ್ಕೊಡೋಣ ಅಂದ್ಬಿಟ್ಟು ಇದನ್ನು ಕಟ್ ಮಾಡಿದ್ದೀನಿ. ಬರೀ ಪಲ್ಯನೇ ಮಾಡೋಣ ಅಂತ. ಅದಕ್ಕೆ ನಾನು ಈರುಳ್ಳಿ, ಮೆಣಸಿನ್ಕಾಯಿ, ಸ್ವಲ್ಪ ಖಾರದ ಪುಡಿ ತೊಗೊಂಡಿದ್ದೀನಿ. ಖಾರ ನೀವು ಇದರಲ್ಲೇ ಅಡ್ಜಸ್ಟ್ ಆಗುತ್ತೆ ಅಂದರೆ ಮಾಡ್ಕೋಬೋದು. ನಾನು ಎರಡು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿನ ಯಾಕೆ ಉದ್ದುದ್ದ ಹಾಕಿದ್ದೀನಿ ಅಂದರೆ ಇದು ಸೊಪ್ಪಲ್ವಾ, ಇಲ್ಲಾಂದರೆ ಒಣಗಿದ ಮೆಣಸಿನ್ಕಾಯಿ ಹಾಕೊಂಡ್ರು ಒಳ್ಳೇದೇ. ಇದು ಮೆಣಸಿನ್ಕಾಯಿ ಉದ್ದುದ್ದ ಕಟ್ ಮಾಡಿದ್ದೀನಿ, ಇಲ್ಲ ಒಣಗಿದ ಮೆಣಸಿನ್ಕಾಯಿ ಹಾಕೊಳ್ಳಿ. ಯಾಕಂದರೆ ಸೊಪ್ಪು ಸಣ್ಣ ಸಣ್ಣಗೆ ಹೆಚ್ಚಿರ್ತೀವಲ್ಲ, ಎರಡು ಗ್ರೀನ್ ಆಗಿರೋದ್ರಿಂದ ಬಾಯಿಗೆ ಸಿಕ್ಬಿಡುತ್ತೆ ಅಂತ ನಾನು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೀನಿ. ತೆಂಗಿನ ತುರಿ ತೆಂಗಿನ ತುರಿ ಬಂದ್ಬಿಟ್ಟು ನಾನು ಮಿಕ್ಸ್ ಮಾಡಲ್ಲ, ಸೊಪ್ಪೆಲ್ಲ ಪಲ್ಯ ರೆಡಿ ಆದಮೇಲೆ ಮೇಲೆ ಉದುರಿಸ್ಕೊಂಡು ತಿನ್ನೋಣ ಅಂತ. ಇಲ್ಲಾಂದ್ರೆ ಮಿಕ್ಸ್ ಮಾಡಿಬಿಟ್ರೆ ಒಂದೇ ಟೈಮ್ ಖಾಲಿ ಮಾಡಬೇಕು. ಅದು ತೆಂಗಿನಕಾಯಿ ಹಾಕಿದ್ಮೇಲೆ ಇಟ್ಕೊಳಕ್ಕಾಗಲ್ಲ, ಅದು ಕ್ಲಿಯರಾಗಿ ಖಾಲಿ ಆಗಬೇಕು. ಏನಾದ್ರು ಇವಾಗ ರಾತ್ರಿ ಹೊತ್ತು ಮಾಡಿಬಿಟ್ಟು ಬೆಳಗ್ಗೆ ತಿಂತೀವಿ ಅಂದರೆ ಅದು ಹೋಗ್ಬಿಡುತ್ತೆ. ಸೊ ತೆಂಗಿನಕಾಯಿ ಹಾಕಿದ್ರೆ ಅದು ನೋಡಿಕೊಂಡು ಹಾಕೊಳ್ಳಿ. ನೀವು ಅಕಸ್ಮಾತ್ ನಾಳೆ ಇಟ್ಕೋತೀನಿ ಅಂದರೆ ತೆಂಗಿನಕಾಯಿ ಹಾಕ್ಬಿಡಿ, ಹಂಗೆ ತಿನ್ಬೋದು, ಚೆನ್ನಾಗಿರುತ್ತೆ. ಮಾಮೂಲಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ ಹಾಕಿ ಒಗ್ಗರಣೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಬನ್ನಿ ಒಗ್ಗರಣೆ ಮಾಡೋಣ. ಇದು ಸೊಪ್ಪು ಜಾಸ್ತಿ ಇದೆ, ಬೆಂದರೆ ಸ್ವಲ್ಪನೇ ಆಗೋದು, ಆದ್ರೂ ಹಾಕೊಂಡು ಇದು ಮಾಡ್ಕೋಬೇಕು. ಕಾಯಿಲೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ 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 ಹಾಕಿದ್ರೆ ಒಂದು ಸ್ವಲ್ಪ ಬಾಯಿಗೆ ಸಿಗುತ್ತಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಸ್ವಲ್ಪ ಕಡಲೆಬೇಳೆ ತಗೋತಿದ್ದೀನಿ ಒಗ್ಗರಣೆಗೆ. ಸಾಸಿವೆ, ಮತ್ತೆ ಇದು ಸೊಪ್ಪು ಬಂದ್ಬಿಟ್ಟು ಯಾವುದೇ ಸೊಪ್ಪಾದ್ರೂ ತುಂಬಾನೇ ಒಳ್ಳೇದು ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಮೆಂತ್ಯ ಸೊಪ್ಪಂತೂ ಶುಗರ್ ಪೇಷಂಟ್ ತುಂಬಾನೇ ಒಳ್ಳೇದು. ಪಲ್ಯಗಳು ಮಾಡ್ಕೊಂಡು ಕುಡಿ, ಬರೀ ಮೆಂತ್ಯ ನೆನೆಸ್ಬಿಟ್ಟು ತಿನ್ಬೇಕು. ಅದು ಪುಡಿ ಮಾಡ್ಕೊಂಡು ಮಜ್ಜಿಗೆಲ್ಲ ಹಾಕೊಂಡು ಕುಡಿಬೇಕು. ಅದೆಲ್ಲ ಮಾಡಿದ್ರೇನೆ ಸ್ವಲ್ಪ ಮನೆ ಮದ್ದು ತರ ಮಾಡ್ಕೋಬೋದು, ಸ್ವಲ್ಪ ಕಂಟ್ರೋಲಲ್ಲಿ ಇರುತ್ತೆ. ಹಂಗಾಗಿ ಆ ಥರ ಮಾಡ್ಕೊಳ್ಳಿ. ಹಂಗಾಗಿ ನಾನು ತರಕಾರಿ ಅಂದ್ರೆ ಶುಗರ್ ಜಾಸ್ತಿ ರೈಸ್ ತಿನ್ಬಾರ್ದು ಅಂತ ಹೇಳ್ತಾರಲ್ವ, ಹಂಗಾಗಿ ಸೊಪ್ಪು ತರಕಾರಿಗಳು ಜಾಸ್ತಿ ತಿನ್ಬೋದು. ಹಂಗಾಗಿ ನಾವು ಸ್ವಲ್ಪ ಹ್ಮ್ ಸಾಸಿವೆ ಹಾಕಿದೆ. ಈಗ ಇದಕ್ಕೆ ಕಡಲೆಬೇಳೆ ಹಾಕೋತಾ ಇದ್ದೀನಿ.
ಸ್ವಲ್ಪ ಇದು ಫ್ರೈ ಆಗ್ಬೇಕು ಕಡಲೆಬೇಳೆ. ಹ್ಮ್ ಇದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ನೋಡ್ಕೊಂಡು ನೀವು ಖಾರ ಎಷ್ಟು ತಿಂತೀರ ಅಷ್ಟು ಹಾಕೊಳ್ಳಿ. ನೀವು ಎಷ್ಟು ಸೊಪ್ಪು ತಗೊಂಡಿರ್ತೀರಾ ಅದರಲ್ಲಿ ತಗೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು, ಯಾಕಂದ್ರೆ ಸೊಪ್ಪಲ್ಲಿ ನೀರಿನ ಅಂಶ ಇರೋದ್ರಿಂದ ಇದು ಆಮೇಲೆ ಫ್ರೈ ಆಗಲ್ಲ ಸರಿಯಾಗಿ. ಅದಕ್ಕೋಸ್ಕರ ಫಸ್ಟೇನೆ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡ್ಬೇಕು ನುಗ್ಗೆ ಸೊಪ್ಪು ಇದು ಸಾರಿ ಈರುಳ್ಳಿನ. ಇದಕ್ಕೆ ಮಾಮೂಲಿ ಖಾರದ ಪುಡಿ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಸೊಪ್ಪು ಹಾಕೊಳ್ಳೋಣ. ಸೊಪ್ಪು ಹಾಕೊಂಡು ಇವಾಗ ಇದು ಬೆಂದ್ರೆ ಸ್ವಲ್ಪನೇ ಆಗುತ್ತೆ, ನೋಡಕ್ ಇಷ್ಟು ಕಾಣಿಸುತ್ತೆ ಇದು. ಇದು ಬೆಂದ್ರೆ ಸ್ವಲ್ಪನೇ ಆಗ್ಬಿಡುತ್ತೆ. ಸ್ವಲ್ಪ ಸಣ್ಣ ಕಟ್ ಮಾಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಬೇಯ್ಬೇಕು. ಚೆನ್ನಾಗಿ Mix ಮಾಡ್ಕೊಂಡು ಮಾಡ್ಕೊಂಡು ಬೇಯಿಸ್ಬೇಕಾಗುತ್ತೆ. ಈ ಥರ ಹ್ಮ್ ಆಲ್ರೆಡಿ ತೊಳೆದಿರೋದ್ರಿಂದ ನೀರಿನ ಅಂಶ ಇರುತ್ತೆ. ತೊಳೆದ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಲಿ. ಆಮೇಲೆ ಸ್ವಲ್ಪ ನೀರ್ ಹಾಕಿ ಬೇಯಿಸ್ಬೇಕಾಗುತ್ತೆ. ಫಸ್ಟ್ ನೀರ್ ಹಾಕ್ಬಾರ್ದು. ಇದು ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು. ನಾವ್ ಎಣ್ಣೆ ಹಾಕಿದೀವಲ್ಲ ಒಗ್ಗರಣೆಗೆ, ಎಣ್ಣೆಲಿ ಚೆನ್ನಾಗಿ ಫ್ರೈ ಆದ್ರೆ ಹ್ಮ್ ಆಮೇಲೆ ಅದು ಆದ್ಮೇಲೆ ಸ್ವಲ್ಪ ನೀರ್ ಹಾಕೊಂಡು ಬೇಯಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಇದಾಗ್ಬಿಡುತ್ತೆ. ನೋಡಿ, ಬೇಯಿಸ್ತಾ ಬೇಯಿಸ್ತಾ ಎಷ್ಟು ಕಮ್ಮಿ ಆಗ್ಬಿಡುತ್ತೆ. ಎಷ್ಟು ತುಂಬಾ ಹಾಕಿದೆ ಎಲ್ಲ ಬೆಂದ್ರೆ ಇನ್ನೂ ಕಮ್ಮಿ ಆಗ್ಬಿಡುತ್ತೆ ಇದು. ನೋಡಿ, ತಿನ್ನಕ್ ಕೂಡ ಚೆನ್ನಾಗಿರುತ್ತೆ soppina palya. ನುಗ್ಗೆ ಸೊಪ್ಪು ಈ ತರ. ಆಮೇಲೆ ಒಣಗನೆ ಸೊಪ್ಪು ಅಂತ ಸಿಗುತ್ತೆ, ಅದು ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ, ಕಣ್ಣು ಒಳ್ಳೇದು ಅಂತಾರೆ ಅದನ್ನ. ಅದು ಹಳ್ಳಿ ಕಡೆ ಇಲ್ಲೂ ಸಿಗುತ್ತೆ, ಅದು ಅಪರೂಪ, ಹ್ಮ್ ಸಿಗಲ್ಲ. ಹಳ್ಳಿ ಕಡೆ ನಾವ್ ಹೋದಾಗೆಲ್ಲ ನಮ್ಗೊಬ್ರು ಆಂಟಿ ಪರಿಚಯ ಇದಾರೆ, ಅವರು ಸೊಪ್ಪುಗಳೆಲ್ಲ ತಂದ್ಕೊಡ್ತಾರೆ. ಬೆರ್ಕ್ ಸೊಪ್ಪು, ಒಣಗನೆ ಸೊಪ್ಪು, ಆಮೇಲೆ ಗಂಟೆ ಸೊಪ್ಪು, ಈ ತರ ವೆರೈಟಿ ವೆರೈಟಿ ಸೊಪ್ಪುಗಳನ್ನ ಹಾ ತಂದ್ಕೊಡ್ತಾರೆ. ಹ್ಮ್ ಅದೇ ಊರ್ಗ್ ಹೋದಾಗ ಸಿಗುತ್ತೆ ಒಟ್ಟು ನಮ್ಗೆ ಫ್ರೆಶ್ ಆಗಿ ಸೊಪ್ಪು. ಆಮೇಲೆ ನಮ್ದೇ ನುಗ್ಗೆ ಮರ ಇದೆ, ನುಗ್ಗೆ ಸೊಪ್ಪು ಸಿಗುತ್ತೆ. ನಾನ್ ಮೊನ್ನೆ ಒಂದ್ ವಿಡಿಯೋನು ಹಾಕಿದ್ದೆ, ನಮ್ಮ ನಮ್ಮನೆ ಹತ್ರನೇ ಗಂಟೆ ಸೊಪ್ಪು ನುಗ್ಗೆ ಸೊಪ್ಪು ತಗೊಬಂದಿರೋದು. ಬೆಂದ ಮೇಲೆ ಇಷ್ಟೇ ಇಷ್ಟ ಆಗುತ್ತೆ ನೋಡಿ. ಇನ್ನು ಬೆಂದ್ರೆ ಇನ್ನೂ ಇದಾಗ್ಬಿಡುತ್ತೆ, ಚೆನ್ನಾಗಿ ಬೇಯುತ್ತಲ್ಲ, ಹಾಗೆಲ್ಲ ಇದಾಗುತ್ತೆ. ಹ್ಮ್ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಬೇಯ್ತಾ ಇದೆ. ಈಗ ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ. ಉಪ್ಪು ನೋಡ್ ಹಾಕೊಳ್ಳಿ. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರ್ ಹಾಕೋಬೇಕು. ನೀರ್ ಹಾಕಿದ್ರೆ ಸ್ವಲ್ಪ ಬೇಯುತ್ತೆ, ಅದು ಬೇಯ್ಬೇಕು ಸೊಪ್ಪು ಬೆಂದ್ರೆ ನಮ್ಗೆ ಟೇಸ್ಟ್ ಕೊಡೋದು. ಸ್ವಲ್ಪ ನೀರ್ ಹಾಕ್ಬಿಟ್ಟು ಬಿಟ್ಬಿಟ್ರೆ, ಖಾರ ಎಲ್ಲ ಹಾಕಿದೀವಲ್ಲ, ನೀವು ಅದೇ ಹೇಳ್ದಂಗೆ ಖಾರ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ತಗೋಬೋದು, ಇಲ್ಲಾಂದ್ರೆ ತೆಂಗಿನಕಾಯಿ ಲಾಸ್ಟಲ್ಲಿ ಹಾಕೋಣ. ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಲಾಸ್ಟಲ್ಲಿ ಹಾಕೊಂಡ್ರೆ ಸಾಕು. ಇವಾಗ ಇದು ಚೆನ್ನಾಗಿ ಬೇಯ್ಬೇಕು. ನೀರ್ ಹಾಕಿದೀವಲ್ಲ ಉಪ್ಪು ನೀರು, ಅದ್ರಲ್ಲಿ ಚೆನ್ನಾಗಿ ಬೇಯ್ಬೇಕು. ಹಿಂಗ್ ಬೆಂದೈತೆ. ನೀವು ಅಕಸ್ಮಾತ್ ಇದು ಬೇಯಲ್ಲ ಅನ್ನೋದಾದ್ರೆ ನೀವೇನ್ ಮಾಡಿ ಗೊತ್ತಾ, ಒಂದ್ ಕುಕ್ಕರಲ್ಲಿ ವಿಸಿಲ್ ಕೂಗಿಸ್ಕೊಂಬಿಡಿ. ಅವಾಗ ಬೇಗನೆ ಬೆಂದೋಗಿರುತ್ತೆ, ಅವಾಗ ಒಗ್ಗರಣೆ ಮಾಡ್ಕೋಬೋದು. ಆ ಥರನಾದ್ರೂ ಮಾಡ್ಕೊಳ್ಳಿ. ಇಲ್ಲ ಹಿಂಗೆ ಮಾಡ್ತೀನಿ ಅಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅದು ಬೇಯ್ಬೇಕಲ್ಲ. ಅದ್ರ ಬದಲು ನೀವು ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ, ಅದನ್ನು ಚೆನ್ನಾಗಿ ಒಳ್ಳೆ ಬೆಸ್ಟ್ ಅದು. ನೋಡಿ, ನಾನಿದು ಕಾಯಿ ತುರಿ ಹಾಕೋತಾ ಇದ್ದೀನಿ. Mix ಮಾಡಿದ್ರೆ ಕಾಯಿ ತುರಿ ಇದಕ್ಕೆ ಟೇಸ್ಟ್ ಕೊಡೋದು ತುಂಬಾನೇ ಚೆನ್ನಾಗಿರುತ್ತೆ. ಕಾಯಿ ತುರಿ ನೀವು ಎಷ್ಟು ಹಾಕ್ತೀರ ಅಷ್ಟು ಚೆನ್ನಾಗಿರುತ್ತೆ. ಅಷ್ಟೇ ನೋಡಿ, ಇಷ್ಟು ಇದ್ರ ತುಂಬಾ ಆಗಿತ್ತು ಸೊಪ್ಪು, ಇಷ್ಟೇ ಎಷ್ಟ ಆಗೈತೆ ನೋಡಿ. ಎಲ್ಲ ಬೆಂದ್ರೆ ಒಂದಿಷ್ಟೇ ಎಷ್ಟ ಆಗೈತೆ. ಹಂಗೆ ಸೊಪ್ಪು ವಿಷಯದಲ್ಲಿ ನೋಡಕ್ ಅಷ್ಟು ಕಾಣಿಸುತ್ತೆ, ಬೆಂದ್ರೆ ಇಷ್ಟೇ ಆಗೋದದು. ನೋಡಿ, ಮೆಂತ್ಯ ಸೊಪ್ಪು ಸಬ್ಸಿಗೆ soppina palya sugar ಇರೋರ್ಗೆ ತುಂಬಾನೇ ಒಳ್ಳೇದು, ಮಾಡ್ಕೊಡಿ. ಪಲ್ಯ ಸೊಪ್ಪುಗಳು, ತರಕಾರಿ ಸೊಪ್ಪು ಅಂತಲ್ಲ, ತರಕಾರಿಗಳು ಅವೆಲ್ಲ ಪಲ್ಯಗಳು ಅವೆಲ್ಲ ಜಾಸ್ತಿ ಕೊಡಿ, ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ. ನೋಡಿ ಈ ತರ ಇವಾಗ ನೀರೆಲ್ಲ ಸುಂಡೋಗಿದೆಯಲ್ಲ, ಇವಾಗ ಇದು ರೆಡಿಯಾಗಿದೆ, ತಿನ್ನಕ್ಕೆ ರೆಡಿ ಇದೆ. ನೋಡಿ, ಇಷ್ಟು ಮಾಡ್ಕೊಂಡ್ರೆ ಸಾಕು ಪಲ್ಯನ.
ಫ್ರೆಂಡ್ಸ್, ಹೀಗೆ soppina palya ರೆಡಿಯಾಗಿದೆ ನೋಡಿ. ಈ ಥರ ಸಾಂಬಾರೇನು ಬೇಡ ಅಂದರೆ ನೀವು ಈ ಥರ ಬಸ್ಬಿಟ್ಟು ಮಾಡ್ಕೋಬೋದು. ಇಲ್ಲ ಅಂದರೆ ಈ ಥರ ಸೊಪ್ಪನ್ನೇ ನಾನು ಹೇಳ್ದಂಗೆ ನೀವೇನಾರ ಬೇಯಿಸೋಕೆ ಕಷ್ಟ ಅನ್ನೋದಾದ್ರೆ ಕುಕ್ಕರಲ್ಲಿ ಕೂಗಿಸ್ಕೊಂಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳಿ. ಬೇಕು ಅಂದರೆ ಸ ನೀರು ತಗೊಂಡು ಸಾರು ಮಾಡ್ಕೋಬೋದು. ಇದು ಬೇಡ ಅಂದರೆ ಅದಕ್ಕೆ ಎಷ್ಟು ಬೇಕು ಅಷ್ಟೇ ನೀರು ಇಟ್ಬಿಟ್ಟು ಕೂಗಿಸ್ಕೊಂಡ್ರೆ ಸಾಕು. ನಾನು ದಿನ ಅದೇ ಸೊಪ್ಪಿನ ಸಾರುಗಳು ಮಾಡಿ ಮಾಡಿ ಬೇಜಾರಾಗಿ ನಾನು ಇದು ಸಾರು ಮಾಡಿಲ್ಲ, ಬರೀ ಪಲ್ಯ ಅಷ್ಟೇ ಮಾಡಿದ್ದೀನಿ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಟ್ರೈ ಮಾಡಿ ಫ್ರೆಂಡ್ಸ್.